ವತ್ತಗಯ ಕಾರ್ಯಕ್ರಮಕ್ಕೆ ಹೋಗಿದ್ದೆ ರೇವತಗಾಂಗೆ ಹೋಗಿದ್ದೀವಿ ಏನತ್ರ ಅಲ್ಲಿ ರೇವತಗಾಂ ಕಾರ್ಯಕ್ರಮಕ್ಕೆ ಹೋದ್ರೆ ಯೂಟ್ಯೂಬ್ ಚಾನೆಲ್ ಕಂತು ಕಡೆ ಬಂದದ ಎಲ್ಲರೂ ನೋಡಿಬಿಟ್ಟರಿ ಹಾ ಹಾ ಹಿಂಗ ಪರಿಸ್ಥಿತಿ ಆಗಿತ್ತಪ್ಪ ಅಂತಂದ್ರೆ ಹೆಂಗಾ ಹೆಂಗಾಯಿತು ಸ್ಟೇಜ್ ಹತ್ತಿದ್ರೆ ಮಾತಾಡಲು ಕೂರ್ ಬರ್ತಿದಿಲ್ಲ ಹಾ ಕೆಳಗೆ ನಿತ್ರ ಮಾತಾಡಲು ಬರ್ತಿತ್ತು ಸ್ಟೇಜ್ ಹತ್ತರ ಮಾತಾಡಲು ಬರ್ತಿದಿಲ್ಲ ಏನಂತವಾಗ ಸತ್ತಾ ಹಾಡಿಕೆಯರೊಳಗ ಯಾಕಂದ್ರ ಹಾಯಷ್ಟ ಹೈಯೆಸ್ಟ್ ಗಡಿಯ ತಿಳ್ಕೊಂಡು ಏನು ಮಾಡಿಯಾರ್ ಹೆಣ್ಣಾಗ್ಲಿ ಗಂಡಾಗ್ಲಿ ಇದರ ಬದರ ನಿಂತ ಲಡಾಯಿ ಮಾಡೋದಾಗೋದಿಲ್ಲ ಹಸಿಬಿನ ವಿದ್ಯಾನ ಮಣ್ಣ ಆಗುದಿಲ್ಲ ತಿಳ್ಕೊಂಡು ಏನ್ ಮಾಡಿದ್ರು ಬೆನ್ನಿಗಿ ನಿಂತ ಸೂರ್ಯ ಹಾಡಬೇಕ ಹಾಕಬೇಕ ತಿಳ್ಕೊಂಡು ಮಾಟ ಮಂತ್ರ ಮಾಡಿ ನನ್ನ ಸೂರ ಗಪ್ಪ ಮಾಡಿದ್ರು ಯಾಕಂದ್ರ ಹಂಗೈತ ಮಹಾನ ಒಬ್ಬರಿಗೆ ಮಸಿಯಸಬೇಕಾದರೂ ಮೊದಲ ನಮ್ಮ ಕೈಗೆ ಹತ್ಯೆ ಮತ್ತೆ ಅವರ ಹತ್ತದ ಬಿಡೋದಿಲ್ಲ ಅದು ಹಂಗೇ ಹಂಗಾ ದೀಪ ಹಚ್ಕೊಂಡು ಮತ್ತೊಬರೆ ಮನೆ ದೀಪ ಹಚ್ಚಬೇಕಾದರೂ ದೀಪ ಆಗಂಗಿಲ್ಲ ಬೆಂಕಿ ಹತ್ತದ ಏ ಹಂಗೇ ಹಂಗಾಗ್ತದ ನನ್ನ ತಾಯಿ ದುರ್ಗವನ ಜಾತ್ರೆಯಾಗ ಏನಾಗ್ತದ ದುರ್ಗವನ ಜಾತ್ರೆಯಾ ಇದಾ ಎಂಟ ದಿವಸಿನಾಗನ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಹಟಾ ತೊಟ್ಟ ಹಿಡದು ಏನು ಮಾಡಿದಪ್ಪ ಅದಾ ಸೂರ ವಾತದ ಸೂರ ಹೊಳ್ಳಿ ಮತ್ತ ನನ್ನ ದೇವಿ ಆಶೀರ್ವಾದ ಏನಾಗ್ಯದ ಆ ನನ್ನ ರೇವತ್ಗ ಸಿದ್ದರಾಮೇಶ್ವರ ಆಶೀರ್ವಾದ ಹೊಳ್ಳಿ ಸೂರ್ ಬಂದದ ಸೂರ್ ಏ ಕೃಷ್ಣ ಬಾಳ ದೊಡ್ಡ ಒಂದೇ ಕೃಷ್ಣ ಸೀರೆ ಕೊಟ್ಟ ನಂತ ದ್ರೌಪದ ಸುದ್ದಿ ತಗದ ಕೊಡುವೆ ಮಸೂದೆ ಏ ಕೃಷ್ಣ ಸೀರೆ ಕೊಡಬೇಕಾದ್ರ ತಗದ ಬ್ಯಾರೆ ಎತ್ತೋ ಆಗ ಏನಾದ್ರಿ ಏ ಒಂದ ದಗದ ಹಾಗೆ ತಪ್ಪ ಕೇಳುವ ಅಪ್ಪ ದುರ್ವಾಸ ಋಷಿ ಇತ್ತು ಆಗಿನ ಘಳಿಗೆ ಸೃಷಿ ತಮ್ಮ ಜಳಕ ಮಾತ್ರ ಮಾಡ ಜಳಕ ಮಾತ್ರ ಮಾಡುತ್ತಿದ್ದ ದಪ್ಪ ನದಿಯ ನೀರಾಗ ಒಂದ ದಗದ ಆಗಿ ತಪ್ಪ ನೀರಿನ ಒಳಗ ಹುಟ್ಟಿರು ಹಂತ ಕೈಪ ಹರಕೊಂಡ ಹೋಗಿತ್ತ ಒಳಗ ನೀರಾಗ ಹೇಳಿ ಒಳಗ ನೀರಾಗ ಏ ದಾಂಡಿ ಹಿಡದ ದ್ರೌಪದ ದೇವಿ ಭಾರತಿ ಏ ಮಹಾತ್ಮನ ನೋಡ್ತಾಳಪ್ಪ ನೀರೇನ ಕಾಲು ಬಿದ್ದ ಆಶೀರ್ವಾದ ತಗೋಬೇಕಾಗ ತಿಳದ ದ್ರೌಪದ ದೇವಿ ಹಾದಿ ಮಾತ್ರ ಕಾಯತು ಏ ಇವ್ರಪ್ಪ ಎದ್ದ ಬರುವಲ್ಲ ನೀರಿಂದ ಹೊರಗ ನೀವಂಗ ಬರ್ತನ ಒಳಗ ತೆಳಗ ಆಗಿ ತ್ಯಾಗ್ಯವ್ನ ಕೈಪ ಮಾತ್ರ ಹರ್ಕೊಂಡ ಹೋಗಿತ್ತ ಒಳಗನ ಒಳಗ ಒಳಗ ಇವ ಮಾತ್ರ ಎದ್ದ ಬಂದ್ರ ಅವರು ಇವಂದ ಹೋಗ ಇವ ಎದ್ದ ಬರ್ಲಿಲ್ಲ ನೀರಿನ ಬರಗ ಬಂದ ಮ್ಯಾಲ ಹೋಗ್ಬೇಕಂತ ದ್ರೂಪದ ನಿತ್ತಾಳ ಪರಿನೇತ್ರೂ ಸಹಿತ ಒಟ್ಟ ಎದ್ದ ಬರಲಿಲ್ಲ ಏ ದುರ್ವ ಸೃಷಿ ವಿಚಾರ ಮಾಡಿದ ತನ್ನ ಮನದಾಗ ಶರೀರ ಮ್ಯಾಲಿನ ಮೋಹ ಬೆಟ್ಟ ಹೇಳನ ಕೇಳಿ ಆವಾಗ ಮ್ಯಾಲ ಎದ್ದ ಬರು ಪರಿಸ್ಥಿತಿ ಕೇಳಿ ದ್ರೌಪದ ದೇವಿ ಒಂದ ವಿಚಾರ ಮಾಡ್ತಾಳ್ರಿ ಏ ಹುಟ್ಟಿರುವಂತ ಸಿರಿ ಹರದಳ ಆಗಿನ ಆ ಸಿರಿ ಹರದ ಬಿಟ್ಲು ತಮ್ಮ ನೀರಿನ ಒಳಗೀರೆ ತಗೊಂಡು ನೀವು ಹಚ್ಕೊಂಡ ಮ್ಯಾಲ ಬರ್ರಿ ಏ ಕೈಪ ಮಾಡಿ ಸುತ್ತುಕೊಂಡ ದುರ್ವಾಸ ಬಂದ ಆವಾಗ ಬಂದ ಒಂದ ಮಾತ ಹೇಳನ ದ್ರೌಪದ ದೇವಿಗ ಸೋಟಿ ಅರಿವಿ ಕೊಟ್ಟ ನನ್ನ ಮಾನ ಕಾದಿ ಏ ತಾಯಿ ನಿನಗಾದ್ರೂ ಸಹಿತ ಕಷ್ಟ ಕಾಲ ಬಂದ ಏ ಇದೆ ಚೋಟಿ ಹೋಗಿ ಕೋಟಿ ಆಗ್ಲಿ ಕೋಟಿ ಆಗಿ ಮಾನ ಕಾಯ್ಲಿ ಅಂತ ಅಂದು ಆವಾಗ ಅಕ್ಕಿ ಅರಿವಿ ಅಕ್ಕಿ ಕೊಡ್ಲಕ್ಕ ಅಪ್ಪನ ಗಂಟ ಏನ ಏ ಅಪ್ಪನ ಗಂಟ ಏನ ಕೊಟ್ಟ ಅಪ್ಪ ಅಂದ್ರ ಗಪ್ಪ ನೆತ್ತ ಮಂದ್ಯಾಗ ಮಂದ್ಯ ಭಾಂಡರಂಗ ಬಾಯಿ ಮಾಡಬೇಡ ಸರದಾಗ ನಿತ್ಯ ಕೃಷ್ಣ ಬಾಳ ದೊಡ್ಡವಂತ ಹೇಳುತ್ತೇ ಹೇಳುತ್ತ ಕೃಷ್ಣನ ಸುದ್ದಿ ಕೇಳೋ ತಮ್ಮ ನೀನು ಎನವ ಅವನ ದಗದ ಬ್ಯಾರೆ ಹಾಗೆ ತಪ್ಪ ಹಾಗೆ ಕೃಷ್ಣ ಬಾಳ ದೊಡ್ಡವಂತ ನಿತ್ಯ ಮಂದ್ಯಾಗ ಹೇಳುತ್ತಾನೆ ಏ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಮನೆಯಾಗ ಗಣಸರ ಒಟ್ಟ ಹೋಗ್ತಿದ್ದೆಲ್ಲ ಪೂಜಾ ಇವ್ರ ಕೃಷ್ಣನೆ ವಿಚಾರ ಮನದಾಗ ಏ ಗಣಸರ ಒಟ್ಟ ಹೋಗುವುದಿಲ್ಲ ನಾನು ಹೆಂಗ ಹೋಗ ಏ ಸಿರಿ ಉಡಬೇಕಂತ ವಿಚಾರ ತಗದವಾಗ ನನ್ನ ಸೀರೆ ಉಟ್ಟ ಕೊರವಂಜಿ ಯಾವತಾರ ಸಿರಿ ಉಟ್ರ ಉಡುವ ಲೆಕ್ಕ ಕೂಸಿನ ಒಂದ ತಂದೆ ತಾಗ ಏನಪ್ಪ ಏ ಕೂಸಿನ ಒಂದ ತಂದೆ ದಪ್ಪ ತನ್ನ ಬದಲಾಗ ಒಳಗ ಜರ ಸಂಶಯ ಕಾಡ್ತದಪ್ಪ ಕೂಸಿನ ಒಳಗ ಮನಸ ಮಗ ಕೂತ ಗಂಡ ಕೂಸಿನ ತಂದ ಸೀರಿ ಹುಟ್ಟ ಹುಡುವ ಲಾಕ ಕೂಸಿನ ಇವ ತರಬೇಕಾಗ ಕೃಷ್ಣಗ ಯಾವ ಗಾಂಡ ಇದ್ದೋ ದೇವ ಆ ಕೂಸಿನ ಹೆಸರ ಬಿಡಿಸಿ ಹೇಳೋ ಮಸೂತಿ ಊರಾಗ ಯದೋ ಹೊಲದ ಪಾಂಡವರು ಬಹಳ ದೊಡ್ಡವ್ರಂತ ಕೀಚಕನ ಹೊಡಿಬೇಕಾದ್ರ ಭೀಮ ಆವಾಗ ಸಹಿತ ಸಿರಿ ಊಟ ನಿಂತು ನನ್ನ ಸಿರಿ ಊಟ ಹಾದು ತಮ್ಮ ಗಡಿ ಮನೆಯಾಗ ಹೇಳು ಗಡಿ ಮನೆಯಾಗ ಭಮಾಸೂರನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಊಟ ಊಟ್ಟ ಮೋಹಿನಿ ಅವತಾರ ತಾಳ ಅಪ್ಪ ದೊಡ್ಡ ಇದ್ರ ಪಡಿಕಿ ಯಾಕ ಊಟ ಮೂರ ಲೋಕದ ಗಂಡ ಅರ್ಜುನ ಅಂತ ಏಕೌರ ಪಾಂಡವರ ಪಗಡಿ ಆಟ ಆಡುಗಳ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಯಾವಾಗ ಹನ್ನೆರಡು ವರ್ಷ ವನವಾಸ ಇತ್ತು ಹನ್ನೆರಡು ವರ್ಷ ವನವಾಸ ಇತ್ತ ಒಂದ ವರ್ಷ ಏನ್ ಮಾಡ್ಯಾರು ಏ ರೂಪ ಬದಲೇ ಮಾಡಿ ನಿವಾರ

ಇವರೆಲ್ಲ ಸೀರಿ ಉಟ್ಟು ನಿತ್ತಾರ ನನ್ನ ಎದುರಿಗಿ ಅವರ ನಿನಗೆ ಒಂದ ಮಾತು ಹೇಳೇನಿ ಏನಪ್ಪ ಹೊತ್ತು ಮುಣಗುತ್ತಕ್ಕ ಅಪ್ಪ ಅಪ್ಪ ಆಗೇ ಉಳಿ ಅವ್ವ ಆಗಬೇಡ ಅಂತ ಹೇಳೇನಿ ನಿನಗೆ ಅಲೋ ಕುತ್ತಿಗೆ ಬಂದಾಗ ಸೀರೆ ಉಡುದು ಸೊಸಾರಿದ್ದಾಗ ದೋತರ ಉಡುದು ಬಿಡಿದನ್ ಗಿರಿಗಿಚಿ ಅವರ ಬರಿ ಇವರ ಆದ್ರೆ ಈಗ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಹೇಳ್ಕೋಬೇಕು ಏನಪ್ಪ ಅಂತಂದ್ರೆ ಏನು ಹೇಳ್ತೀರಿ ಸತ್ಯ ದುರ್ಗಾದೇವಿ ಜಾತ್ರೆ ಒಳಗೆ ಹೇಳುದಂದ್ರ ಒಂದ್ ಎಂಟು ದಿವಸದ ಹಿಂದೂ ಏನಾಗಿತ್ತು ಇವ ನಮ್ಮ ಚಡ್ಚಣ ತಾಲೂಕದೊಳಗ ಯಾವ ರೇವತ್ ಕಾರ್ಯಕ್ರಮಕ್ಕೆ ಹೋಗಿದ್ದೆ ರೇವತ್ ಗಾಂ ಹೋಗಿದ್ದೀವಿ ಅಲ್ಲಿ ರೇವತ್ ಕಾರ್ಯಕ್ರಮಕ್ಕೆ ಹೋದ್ರೆ ಯೂಟ್ಯೂಬ್ ಚಾನೆಲ್ ಕಂತೂ ಎಲ್ಲಾ ಕಡೆ ಬಂದದ ಎಲ್ಲಾರು ನೋಡ್ಬಿಟ್ಟರಿ ಹಿಂಗ ಪರಿಸ್ಥಿತಿ ಆಗಿತ್ತಪ್ಪ ಅಂತಂದ್ರೆ ಹೆಂಗ ಹೆಂಗ ಸ್ಟೇಜ್ ಹತ್ತಿದ್ರ ಮಾತಾಡ್ಲಕ್ ಸೂರು ಬರ್ತಿದ್ದಿಲ್ಲ ಕೆಳಗ ನಿತ್ರ ಮಾತಾಡ್ಲಕ್ ಬರ್ತಿತ್ತು ಸ್ಟೇಜ್ ಹತ್ರ ಮಾತಾಡ್ಲಕ್ ಬರ್ತಿದ್ದಿಲ್ಲ ಏನತವಾಗ ಸದ್ದ ಹಾಡ್ಕೊಳಗ ಯಾಕಂದ್ರ ಹಾಯಷ್ಟ ಗಡಿ ಅಂತ ಹೇಳಿ ತಿಳ್ಕೊಂಡು ಏನ್ ಮಾಡಿ ಹೆಣ್ಣಾಗ್ಲಿ ಗಂಡಾಗ್ಲಿ ಇದರ ಬದರ ನಿತ್ತ ಲಡಾಯಿ ಮಾಡೋದಾಗುದಿಲ್ಲ ನಸೀಬ್ನಾಳ ವಿದ್ಯಾ ನಮ್ಮಣ್ಣ ಕೊಡ್ಲಕ್ ಆಗುದಿಲ್ಲ ತಿಳ್ಕೊಂಡು ಏನ್ ಮಾಡಿದ್ರು ಬೆನ್ನಿಗೆ ನಿತ್ತ ಸೂರ್ಯ ಹಾಡ್ಬೇಕ ಹಾಕಬೇಕ ತಿಳ್ಕೊಂಡು ಮಾಟ ಮಂತ್ರ ಮಾಡಿ ನನ್ನ ಸೂರ ಗಪ್ಪ ಮಾಡಿದ್ರು ಯಾಕಂದ್ರ ಹೆಂಗೈತ ಮಾನ ಒಬ್ಬರಿಗೆ ಮಸಿ ಹಚ್ಚಬೇಕಾದ್ರೂ ಮೊದಲ ನಮ್ಮ ಕೈಗೆ ಹತ್ತೆ ಮತ್ತೊಬ್ಬರಿಗೆ ಹತ್ತದ ಹತ್ತದ ಬಿಡುದಿಲ್ಲ ಅದು ಹಂಗ್ಯಾಂಗ ನಮ್ಮನಿ ದೀಪ ಹಚ್ಕೊಂಡು ಮತ್ತೊಬ್ಬರ ಮನಿ ದೀಪ ಹಚ್ಚಬೇಕಾದ್ರೆ ದೀಪ ಆಗಂಗಿಲ್ಲ ಬೆಂಕಿ ಹತ್ತದ ಏ ಹಂಗ್ಯಾಂಗ ಆಗ್ತದ ಇವತ್ತ ನನ್ನ ತಾಯಿ ದುರ್ಗವನ ಜಾತ್ರೆಯಾಗ ಏನಾಗ್ತದ ದುರ್ಗವನ ಜಾತ್ರೆ ಎಂಟು ದಿವಸನಾಗ ಕಾರ್ಯಕ್ರಮ ಹೇಳಿ ಹಠಾತ್ ತೊಟ್ಟ ಹಿಡದು ಏನ್ ಮಾಡ್ಯಾರ ಅದ ಸೂರ ವಾದದ ಸೂರ ಹೊಳ್ಳಿ ಮತ್ತು ನನ್ನ ದೇವಿ ಆಶೀರ್ವಾದ ಏನಾಗ್ಯವ ಆ ನನ್ನ ರೇವತ್ಗಾಯಿ ಸುಧ್ರಾಮೇಶ್ವರ ಆಶೀರ್ವಾದ ಹೊಳ್ಳಿ ಸೂರ ಬಂದದೋ ತಮ್ಮ ಸೂರ ಬಂದವ ಇನ್ನ ಮ್ಯಾಗ ಹೆಂಗೆ ಮಾಡ್ಬೇಕಾಗ್ಯದ ರೀ ಇನ್ನು ಹೆಂಗೆ ಮಾಡ್ಬೇಕಾಗ್ಯವ ಸಾಡಿ ಚಿಪ್ಪ್ಯಾ ಚಿಪ್ಪಟಿಯವ್ರ ಗಂಡ ಮಾಟ ಮಂತ್ರದವ್ರ ಗಂಡ ಗಂಡ ಹಾಡೋರ ಗಂಡಾಗಿ ಜಗತ್ತಿನೊಳಗ ನಿಶಾನಿ ಹೆಚ್ಚಿ ಮೆರಿಬೇಕಾಗ್ಯದ ಓ ತಮ್ಮ ಇಟ್ಟ ದಿವಸ ತಕ್ಕ ಬೆಳ್ಳಗಿದ್ದೆಲ್ಲ ಹಾಲು ನಡೆದಿದ್ದೆ ನನಗ್ ಗೊತ್ತಿದ ಕಾಳ ಮಂತ್ರ ಮೈನ ಇದ ಗೊತ್ತಿದ್ದಿಲ್ಲ ಈಗ ಅದ್ರ ಆಟ ಅದಕ್ಕೆ ತಮ್ಮ ಹೆಂಗ ಇನ್ನು ಮುಂದ ಇನ್ನು ಮುಂದೆ ಹೆಂಗ ಇನ್ನು ಮುಂದ ನಾನವ್ರು ಬಂದ ಎಳಿಗೆಳಿ ಹಚ್ಚಿ ಹರ್ಕೊಂಡ್ರು ಏನು ಫರಕ್ ಬೀಳೋದಿಲ್ಲ ಯೂಟ್ಯೂಬ್ ರೆಕಾರ್ಡಿಂಗ್ ಆಗಬೇಕು ನಾ ಹತ್ತದ ಎಲ್ಲಾರು ಇದನ್ನ ಮಾಡಿ ಬಿಡಬೇಕಾಗ್ಯದ ಎಲ್ಲಾ ಕಡೆ ತಮ್ಮ ಒಳಗೊಂದ್ ಅದನ್ನ ಹೆಸರು ಒಡಿಲಾಕ ಬರಂಗಿಲ್ಲ ಜರ್ ಕರ್ ನಾ ಹೆಸರು ಒಡದೆ ಅಂದ್ರ ನನಕಿ ಮೊದಲ ಹತ್ತು ಸಾವಿರ ಬಳಗದ ನನಗೆ ಹಿಂದ ಬರೇ ಹೆಸರು ಒಡದ್ರ ಮನಿಗ್ ಹೋಗಿ ಬೆಂಕಿ ಹಚ್ಚಿ ಬರುವಂತ ದಯದ ಹೌದೌದ್ರಿ ಯಾಕಂದ್ರ ಯಾವತ್ತ ಮುಂದಾದವ್ರಿಗೆ ಹಿಂದ ನಿತ್ತ ಬೆನ್ನಿಗೆ ಚೂರಿ ಮಾಡಬಾರದು ದಗದ ಮಾಡಬಾರದು ಯಾಕಂದ್ರೆ ನಮ್ಗೆ ಈಗಿಕ್ ಪದ ಕಲಾ ಮುಗಿತ್ತು ಏನಿಲ್ಲ ಸಣ್ಣ ಮಗಳ ಮಸಿಮಾಳ ವಿದ್ಯಾ ತಂದಳ ಪಬ್ಲಿಕ್ ಅನ್ನುವಂತ ಆಸೆ ಹುಟ್ಟಲಿಲ್ಲ ಈಕಿನ ಮುದ್ದೆ ಮಾಡು ಮಾಡೋಣ ಅನ್ನುವಂತ ಆಸೆನ ಹುಟ್ಟಿತ ಕರೀ ಏನತ್ರ ಪಬ್ಲಿಕ್ ತಂದಾಳು ಮುಂದಾಗ್ಲಿ ಅನ್ನೋ ಆಸೆ ಬರ್ಲಿಲ್ಲ ನನ್ನ ದೇವಿ ಆಶೀರ್ವಾದ ಈ ನನ್ನ ದೈವದ ಆಶೀರ್ವಾದ ಕಾಲ ನನ್ನ ಮ್ಯಾಗ ಹಿಂಗ ಇರ್ಲಿ ಈ ಮಾಟ ಮಂತ್ರ ಮಾಡೋರು ಎಷ್ಟು ನನ್ನ ಎದುರಿಗೆ ಬರ್ತಾರಲ್ಲ ಏನಾಗ್ತದ ಯದಿ ಮ್ಯಾಗ ಕಾಲ ಕೊಟ್ಟು ಇವತ್ತು ಎದೆ ಹಿಡಿದ ಸೀಳೆ ಸೆದ್ಯಾನ ತರ ತಮ್ಮ ಏನು ಮಾಡ್ತಾರ ಚೇದನ ಮಾಡಿ ದುರ್ಗಿ ಅವ ತರ ತೊಟ್ಟು ಹನಿತ ಹಾಡಿಕೆ ಮಾಡ್ಬೇಕಾಗ್ಯದ ಅದಕ್ಕೆ ತಮ್ಮ ನಡಿಲಿ ಯಾಕಂದ್ರೆ ಅದರ ಟೈಮ್ ನನಗೆ ಈಗ ಉಳ್ದಿಲ್ಲ ಅಲ್ಲ ಈಗ ಉಳ್ದತೇನ ಇವು ನಮ್ಮ ಮಸೂತಿ ಗ್ರಾಮದೊಳಗಿಲ್ಲ ಇಲ್ಲ ಅದಕ್ಕೆ ಇರ್ಲಿ ತಮ್ಮ ಅವ್ರದ್ದು ಒಂದು ಟೈಮ್ ಅವರು ಮಾಡಬೇಕಾದ್ರೂ ಅವರೂ ಚಲೋನ ಕೆಟ್ಟದ ಮಾಡಿಲ್ಲ ಅವರು ಚಲೋನ ಮಾಡ್ಯಾರ ಯಾಕಪ್ಪ ಅಂದ್ರೆ ಮನುಷ್ಯ ಒಂದು ಕಲ್ಲು ನಿತ್ತದ ಹಾದಿಯಾಗ ತಪ್ಪಿ ಎಡಬಹುದು ಪದೇ ಪದೇ ಪದೆ ಎಡಿರಂದ್ರ ಅದ ತಪ್ಪ ಅವನು ಮೂರ್ಖತನ ಎಡವوند ಹೌದೌದ್ರಿ ಹಾಗೆ ತಮ್ಮ ಏನರೆ ತಿಳದ ಹಾಡಕಿ ಮಾಡಬೇಕಾಗ್ಯದ ಮಾಡಬೇಕಾಗಿದಾ ಮಾಡೋರಿ ಕೆಟ್ಟದಾಗ್ಲೆತನ ಬಯಸಂಗಿಲ್ಲ ಏನೇಲಾ ಅವಂಗ ಹಿಂಗ ಅವನ ಮಲ್ಯ ಹಾಲು ಉಕ್ಕಿದಂಗ ಉಕ್ಕಲಿ ಹಾ ಔರ್ ನನಗೆ ಮಾಡ್ಕೋತ ಇರ್ಲಿ ಒಂದು ಜಗದಾಗ ಜಯ ಗळಸುತ ಇರ್ಲಿ ಈ ದೈವದ ಆಶೀರ್ವಾದ ನನ್ನ ತೆಲಿಮೆಯಾಗಿ ಇರ್ಲಿ ತಿರ್ಗ್ಯಾಡಿ ಎಲ್ಲರ ಪಾದ ಮುಟ್ಟಿ ಕಾಲು ಬಿಳಬೇಕಾದ್ರೆ ಲೇಟ್ ಆಗ್ತದ ತಮ್ಮ ಆಗತದ ಕೂಡಿರುವಂತ ದೈವನ 얘는 ಒಂದು ಪಾದನ ಒಂದು ಕೂಡಿರುವಂತ ದೈವದ ಹ ಒಂದು ಪಾದ ಇದ್ದಂಗ ಪಾದ ತೇಳ ತಿಳ್ಕೊಂಡು ಏನು ಮಾಡಿಯಾರ ಇಲ್ಲಿಗೆ ನಮಸ್ಕಾರ ಮಾಡ್ತಾನೆ ಎಲ್ಲರ ಚಪ್ಪಾಳೆ ಮುಕಾಂತರ ಆಶೀರ್ವಾದ ಮಾಡಬೇಕು ಅಂತ ಕಳ್ಕೇಳನಕೆ ಅದಕ್ಕೆ ತಮ ಹ ಹ ನಡಿಲೇ ಹೊಡಿ ಗಾಡಿ ಆ ಹೋಗಲಿ ಅದಕ್ಕೆ ಏನು ಹೇಳಕತ್ತೀಯಾ ರೀ ಹ ಹ ಕೃಷ್ಣಬಾನು ಹಲೋ ಸುರೇಶ ಹಾ ಕೃಷ್ಣ ಬಾಳ ದೊಡ್ಡವ ಕೃಷ್ಣ ಬಾಳ ದೊಡ್ಡವ ಹೇಳುದಾತು ದಾತು ಹಾ ಹೇಳೋ ದಾತು ಮ ಸೀರಿಯಾ ಸಂಬಂಧ ಹುಟ್ಟಿ ಸೀರಿ উড়ಬಾರ್ದla ಕುಡಬಾರ್ದಲ್ಲ ಸೀರಿ ಸೀರಿ উড়ಬಾರ್ದ ಮ ಸೀರಿ ಹುಟ್ಟಿ ಅಂದ್ರೆ ಹೇಳಿ ಕೇಳಿ ನಿನ್ನ ಮೊಸಲ ಬಿತ್ತಿಲಿ ಇಲ್ಲಿ ಹಾ ಹೇಳಿ ಕೇಳಿ ಬಿತ್ತು ಅದಕ್ಕ ತಮ್ಮ ಅದಕ್ಕೆ ತಮ ಹಾ ನಡಿಲೇ ಏನು ಹೇಳ್ತಾರಾ